ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಭಗವಾನ್ ಚಂದ್ರಪ್ರಭ ಪಾರ್ಶ್ವನಾಥ ಸ್ವಾಮಿ ಮಹಾಲಿಂಗೇಶ್ವರ ದೇವರನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ, ಯಾವ ನೆಲದಲ್ಲಿ ಪಾವನವಾಗತಕ್ಕಂಥ ವೇದದ ಮಂತ್ರಗಳನ್ನು, ಆಗಮದ ಶಕ್ತಿ ತತ್ವ ಸಿದ್ಧಾಂತಗಳನ್ನು ನಿರಂತರ ಅನೇಕ ವರ್ಷಗಳಿಂದ ಉಪದೇಶ ಅಮೃತವನ್ನು ನೀಡಿ ನಮ್ಮೆಲ್ಲರನ್ನು ವಿಶೇಷವಾದ ಧರ್ಮಾಮೃತದಿಂದ ಪುನೀತಗೊಳಿಸಿದಂಥ ಪವಿತ್ರ ಭೂಮಿ ಈ ಮಹಾಲಿಂಗೇಶ್ವರನ ಸಾನ್ನಿಧ್ಯ. Bannanje ಗೋವಿಂದಾಚಾರ್ಯರು ಅನೇಕ ವರ್ಷಗಳ ಕಾಲ ನಿರಂತರ ಸಪ್ತಾಹವನ್ನು ನಡೆಸಿದಂಥ ಒಂದು ಸ್ಥಾನ ಅದು ನಮ್ಮ ಅಲಂಗಾರು, ನಮ್ಮ ಮೂಡುಬಿದ್ರಿಗೆ ಅಲಂಕಾರಪ್ರಾಯವಾಗಿರುವಂಥದ್ದು. ಅದೇ ರೀತಿಯಾಗಿ ನಾವು ಮತ್ತು ಬನ್ನಂಜೆಯವರ ಒಂದು ಸಂಬಂಧ. ಆವಾಗ ನಾವು ಎಳೆಯ ಮಗು ಅಥವಾ ಮಕ್ಕಳು, ಏನೂ ಗೊತ್ತಿಲ್ಲದವರು. ಅಂಥ ಸಂದರ್ಭದಲ್ಲಿ ನಮಗೆ ಒಂದು ಕಡೆಯಲ್ಲಿ ಸಾಹಿತ್ಯ, ಒಂದು ಕಡೆಯಲ್ಲಿ ದರ್ಶನ, ಒಂದು ಕಡೆಯಲ್ಲಿ ಸಿದ್ಧಾಂತ, ಒಂದು ಕಡೆಯಲ್ಲಿ ವೇದವನ್ನು ಪ್ರಶಂಸೆ ಮಾಡುವವರು, ಒಂದು ಕಡೆಯಲ್ಲಿ ವೇದವನ್ನು ದೂರುವವರು, ಒಂದು ಕಡೆಯಲ್ಲಿ ಆಸ್ತಿಕ ಬಾಂಧವರು, ಒಂದು ಕಡೆಯಲ್ಲಿ ನಾಸ್ತಿಕ ಬಾಂಧವರು, ಒಂದು ಕಡೆಯಲ್ಲಿ ಆಸ್ತಿಕರ ಮಧ್ಯೆಯೇ ಗೊಂದಲವನ್ನು ಏರ್ಪಡಿಸುತ್ತಾ ತನ್ನದೇ ಶ್ರೇಷ್ಠ ಅಂತ ಹೇಳುತ್ತಾ ಮತ್ತೊಬ್ಬರನ್ನು ಕನಿಷ್ಠ ನೋಡುವವರು, ಇನ್ನೊಬ್ಬರಲ್ಲಿ ಅದು ಸತ್ಯ ಇದು ಸತ್ಯ ಅಂತ ಅನೇಕಾಂತ ರೂಪದಲ್ಲಿ ಸ್ವೀಕಾರ ಮಾಡುವಂಥ ವರ್ಗ. ಈ ಗೊಂದಲದಲ್ಲಿ ಅಚ್ಚರಿಯ ನಡುವೆ ಹುಟ್ಟುವಾಗ ನಮಗೆ ಒಂದು ಪೂರ್ಣ ರೂಪದ ಸಮಾಧಾನವನ್ನು ಕೊಡ್ತಾ ನಮ್ಮನ್ನೆಲ್ಲರನ್ನೂ ಕೂಡ ಎತ್ತರಿಸತಕ್ಕಂಥ ಕೆಲಸವನ್ನು ಮಾಡಿದವರು ಬನ್ನಂಜೆ ಗೋವಿಂದಾಚಾರ್ಯರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಭುವನೇಂದ್ರ ಕಾಲೇಜಿನ ಪ್ರತಿ ವರ್ಷ ನಡೆಯುವಂಥ ಒಂದು ಆಧ್ಯಾತ್ಮ ಶಿಬಿರದಲ್ಲಿ 2 ದಿನಗಳ ಕಾಲ ನಡೀತಾ ಇತ್ತು. ಅದರಲ್ಲಿ ಒಂದು ದಿನ ಬನ್ನಂಜೆಯವರು ಬರ್ತಾಯಿದ್ರು. ಸುಮಾರು 1982ರ ಸುಮಾರಾಗಿ ನಾವು ಆ ಸಂದರ್ಭದಲ್ಲೆಲ್ಲ 10-12 ವರ್ಷದ ಬಾಲಕರು. ಆ ಸಂದರ್ಭಕ್ಕೆ ಆ ಊರಿಗೆ ನಮಗೆ ಬೆಜಗೂಳಿ ಮತ್ತು ಅಲ್ಲಿ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಇತ್ತು. ಸುಮಾರು 85-86ರ ಸುಮಾರಿಗೆ ಅವರು ಬಂದಿದ್ದರು. ಪೇಜಾವರ ಸ್ವಾಮಿಗಳು ಬಂದಿದ್ದರು. ಅಲ್ಲಿ ಅವರು ಪ್ರವಚನವನ್ನು ಕೊಟ್ಟರು. 1 ಗಂಟೆಯ ಪ್ರವಚನ ಕೇಳಿದಾಗ ನಮಗೆ ಈವರೆಗೂ ಸಿಗದಂಥ ಫಲಾರದ ಸವಿ, ಊಟದ ಸವಿ ಅವರ ಧ್ವನಿಯಿಂದ ಸಿಗ್ತಾ ಇತ್ತು. ಎಂಥ ಒಂದು ಅದ್ಭುತ ಮಾಧುರ್ಯ ಮತ್ತು ನೇರವಾಗಿ ಮಾತಾಡ್ತಾ ಇದ್ರು. ನಾವು ಆವಾಗ ಸೆಲೆಬ್ರಿಟಿಗಳಂತ ಹೇಳುವಂಥ ಯಾವ ಸಿನಿಮಾ ರಂಗದ ಹೀರೋಗಳನ್ನು ಕೂಡ ನಾವು ಹೋಗ್ತಾ ಇರಲಿಲ್ಲ. ನಮಗೆ ನೋಡಲಿಕ್ಕೆ ತುಂಬ ಅಚ್ಚುಮೆಚ್ಚು ಯಾರಂದರೆ ಈ ವೇದ, ಆಗಮ, ತತ್ವ, ಸಿದ್ಧಾಂತವನ್ನು ಉಪದೇಶ ಮಾಡುವವರೇ ನಮ್ಮ ಹೀರೋಗಳು. ಅವರ ಮುಂದೆ ಕುಳಿತು ನಾವು ಅವರನ್ನು ನೋಡಿದ್ದೇವೆ, ಕೇಳಿದ್ದೇವೆ ಅನ್ನುವುದೇ ನಮಗೊಂದು ಸಂಭ್ರಮ.
ಆ ಸಂದರ್ಭದಲ್ಲಿ ಬಹಳ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ರು, ಭರತನಾಟ್ಯ ವಿಶಾರದರಿದ್ದರು, ದೊಡ್ಡ ದೊಡ್ಡ ವಿದ್ವಾಂಸರಿದ್ದರು, ಸಾಹಿತಿಗಳಿದ್ರು. ಆ ಸಾಹಿತಿಗಳ ವಿದ್ವಾಂಸರ ಒಂದು ಸಾಲಿಗೆ ಸೇರುವವರು ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರು. ಅವರು ಪ್ರಾಯಶಃ SL ಭೈರಪ್ಪರಿಗೂ, ಕಾರಂತರಿಗೂ, ಕುವೆಂಪು, ಬೇಂದ್ರೆಯವರಿಗೂ ಕಡಿಮೆ ಇಲ್ಲದ ಹಾಗೆ ನಮ್ಮ ಸನಾತನ ಧರ್ಮದ ಖ್ಯಾತಿಯನ್ನು ಮೊಳಗಿಸಿದವರು. ದಿವ್ಯಧ್ವನಿಯ ಮೂಲಕ ಈ ಜಗತ್ತಿಗೆ ಸುಂದರ ಈ ಉಪನಿಷತ್ತಿನ ವೇದದ ಅಮೃತವಾಣಿಯ ಸಿಂಚನ ಮಾಡಿದವರು. ನಾವೆಲ್ಲ ವಿದ್ಯಾರ್ಥಿಗಳಿದ್ದಾಗ ಒಬ್ಬರು ಪ್ರಶ್ನೆ ಮಾಡಿದರು, ದೇವರು ಇದ್ದಾರೋ ಇಲ್ವೋ, ದೇವರನ್ನು ನೀವು ನೋಡಿದ್ದೀರಾ ಅಂತ. ಆಗ ನಮಗೆ ಎಲ್ಲ ಕಡೆ ಪ್ರವಚನದಲ್ಲಿ ಬಹಳ ಹೆಲ್ಪ್ ಆಗುದು ಅದು ಬನ್ನಂಜೆ ಗೋವಿಂದಾಚಾರ್ಯರು ಹೇಳಿದ ಉತ್ತರ. ನೀವು ಲೈಟ್ ನೋಡಿದ್ದೀರಾ ಇಲ್ವಾ? ನೋಡಿದ್ದೇವೆ. ಲೈಟಲ್ಲಿ ಆಫ್ ಮಾಡಿದಾಗ ಲೈಟ್ ಹೋಗ್ತದೆ, ಇದು ದೇವರಿಲ್ಲ ಅಂತ ಅರ್ಥ. ಈಗ ಸ್ವಿಚ್ ಮಾಡಿದಾಗ ಲೈಟ್ ಬರ್ತದೆ, ಅಲ್ಲಿಂದ ಲೈಟಿಗೆ ಬಂದಂಥ ಕರೆಂಟ್ ಎಲ್ಲಿಂದ ಬಂತು ಅದನ್ನು ನೋಡ್ಲಿಕ್ಕೆ ಆಗ್ತದಾ? ಇಲ್ಲ. ಅದೇ ರೀತಿ ದೇವರನ್ನು ನೋಡ್ಲಿಕ್ಕೆ ಆಗುದಿಲ್ಲ, ಅನುಭವದಲ್ಲಿ ಮಾತ್ರ ತಗೊಳ್ಬಹುದಂತ. ಗಾಳಿಯನ್ನು ನೋಡ್ಲಿಕ್ಕೆ ಆಗ್ತದ? ಗಾಳಿಯನ್ನು ಅನುಭವ ಮಾಡಬಹುದು. ಹಾಗೆ ಭಗವಂತನ ಅನುಭವವನ್ನು ಮಾಡಬಹುದೇ ಹೊರತು ಭಗವಂತ ಇಲ್ಲ ಅಂತ ಹೇಳುವಾಗೆ ಕಣ್ಣಿಗೆ ಗೋಚರ ಆದ್ರೆ ಮಾತ್ರ ದೇವರಿದ್ದಾನೆ, ಇಲ್ಲದಿದ್ರೆ ಇಲ್ಲ ಎನ್ನುವ ಹಾಗೆಲ್ಲ. ಹಾಗಂತೇಳಿ ನಾವು ಹಾವಿನಲ್ಲಿ ದೇವರನ್ನು ಕಾಣ್ತೇವೆ, ಹೌದು. ಈಗ ಕಪಿಲ ದನ ಬಂತು, ಪ್ರಾಯಶಃ ಭಾಗವತವನ್ನು ದಶಕಗಳ ಕಾಲ ಅದೆಷ್ಟೋ ವರ್ಷ ಅತ್ಯಂತ ಭಕ್ತಿಯಿಂದ ಹೇಳಿದ ಫಲವಾಗಿ ಇವತ್ತು ಶ್ರೀಕೃಷ್ಣನೇ ಅವತರಿಸಿ ದೇವತೆಗಳ ಮೂಲಕ ಕಪಿಲೆಗೆ ಬಂದು ಇಲ್ಲಿ ನಮ್ಮ 90ರ ನಮನಕ್ಕೆ ವಿಶ್ವ ಬನ್ನಂಜೆಗೆ ಅವರು ಒಂದು ಅನುಗ್ರಹವನ್ನು ಮಾಡಿ ಹೋಗಿದ್ದು ಅಂತ. ಈ ಧನಾತ್ಮಕ ನೋಡುವವರೆಲ್ಲ ದೇವರನ್ನೇ ಕಾಣ್ತಾರೆ, ಹಾಗಾಗಿ ನಿಮ್ಮಲ್ಲೂ ದೇವರನ್ನೇ ಕಾಣುವುದು ನಾವು. ಈ ಸತ್ಯವನ್ನು ನಮಗೆ ಬನ್ನಂಜೆ ಗೋವಿಂದಾಚಾರ್ಯ ಹೇಳಿದ್ದು. ಮತ್ತೊಂದು ಅವರು ಹೇಳಿದ್ದು ಮನಶುದ್ಧಿ, ವಚನ ಶುದ್ಧಿ, ಕಾಯ ಶುದ್ಧಿ ಅಂತ. ನಾವು ಬಹಳ ಪುಣ್ಯವಂತರು, ಯಾಕೆಂದ್ರೆ ಬನ್ನಂಜೆ ಗೋವಿಂದಾಚಾರ್ಯರು ಅಳಿದ್ರು, ಇವತ್ತು ಬನ್ನಂಜೆ ಅವರು ಇದ್ದಾರೆ. ಹೇಗಿದ್ದಾರೆ ಅಂದ್ರೆ ನಿಮ್ಮ ಮೂಲಕ ಇದ್ದಾರೆ, ಪುಸ್ತಕದಲ್ಲಿದ್ದಾರೆ, ಮಲ್ಲೇಪುರಂ ಜಿ ವೆಂಕಟೇಶ್ವರೊಟ್ಟಿಗಿದ್ದಾರೆ, ವೀಣಾ ಬನ್ನಂಜೆ ಅವರೊಟ್ಟಿಗಿದ್ದಾರೆ. ಎಲ್ಲ ಮಕ್ಕಳು ವಿದ್ವಾಂಸರ ಮಕ್ಕಳು ವಿದ್ವಾಂಸರೇ ಆಗ್ಬೇಕಾಗಿಲ್ಲ, ಸಾಹಿತಿಗಳ ಮಕ್ಕಳು ಸಾಹಿತಿಗಳಾಗಬೇಕಾಗಿಲ್ಲ. ಇದಕ್ಕೆ ಒಂದು ಅಪವಾದ, ಬನ್ನಂಜೆ ಗೋವಿಂದಾಚಾರ್ಯರ ಮಗಳು ಬನ್ನಂಜೆಯವರ ಹಾಗೆ ಬೆಳೀತಾ ಇದ್ದಾರೆ, ಇದು ನಮಗೆ ಹೆಮ್ಮೆಯ ವಿಷಯ. ಮತ್ತೊಂದು ಅವರು ಹೇಳಿದ್ದು ಮನ, ವಚನ ಮತ್ತು ಕಾಯ ಮತ್ತು ನಮಗೆ ಪ್ರಾಣಿ ಪ್ರಪಂಚ ಜಗತ್ತು ಹೇಗಿದೆ ಅಂತ ಬಹಳ ವಿಸ್ಮಯ. ಒಂದು ಶಬ್ದವನ್ನು ಈ ನಾವು ಏನು ಹೇಳ್ತೇವೆ ಅಂದರೆ, ನಮ್ಮಲ್ಲಿ ಒಂದು ಮಂಜಲ್ದ ಇರೆತ್ತ ಕಡುಬು ಅಂತ ಇದೆ, ಕಡುಬು, ಅದಕ್ಕೆ ತುಪ್ಪ ಹಾಕಿ ಒಳ್ಳೆ ರೀತಿಯಲ್ಲಿ ಭುಂಜಿಸುವುದು.
ಎಷ್ಟು ಒಳ್ಳೆ ಅಂದರೆ ಅರಗಿಸಿ ಆರಾಮದಲ್ಲಿ. ಅದು ಬ್ರಾಹ್ಮಣರು ಮಾಡುವ ಊಟವನ್ನು ನೋಡುವುದೇ ಒಂದು ಆನಂದ. ಯಾಕಂದ್ರೆ ಅಷ್ಟು ಚಂದವಾಗಿ ಮೌನವಾಗಿ ಊಟ ಮಾಡಬೇಕು, ಅದನ್ನು ಶುದ್ಧ ಮಾಡಿಕೊಂಡು ಬಾಳೆಯಲ್ಲಿ. ಯಾಕಂದ್ರೆ ನಮಗೆ ಶಿವಳ್ಳಿ ಬ್ರಾಹ್ಮಣರು ಎಲ್ಲ ಬ್ರಾಹ್ಮಣರು ಹತ್ತಿರ, ಅದರಲ್ಲೂ ಶಿವಳ್ಳಿ ಬ್ರಾಹ್ಮಣರು ನಮ್ಮ ಮನೆ ಹತ್ತಿರವೇ ಇದ್ದದ್ದು. ಹಾಗಾಗಿ ನಾವು ಅವರ ಆಹಾರ ಕ್ರಮಗಳನ್ನೆಲ್ಲ ನೋಡ್ತಿದ್ದೆವು. ವರ್ಷಕ್ಕೊಂದು ಸಾರಿ ಈ ಮಂಜೋಲ್ದೆರೆತ್ತ ಕಡುಬನ್ನು ನಾವು ಅವರೊಟ್ಟಿಗೆ ಕೂತು ತಿಂದಂತ ಒಂದು ಅನುಭವ ಇದೆ. ಅವರು ಸವಿಯಾಗ ಎಷ್ಟು ಆನಂದದಿಂದ ಸವಿತಾ ಇದ್ರಂದ್ರೆ, ಅದೇ ರೀತಿ ಅಕ್ಷರಗಳನ್ನು ಭುಂಜಿಸಿ ಅದನ್ನು ರಸವತ್ತಾಗಿ ಉಣಬಡಿಸುವಂತ ಒಬ್ಬ ವ್ಯಕ್ತಿ ಇದ್ರೆ ಅದು Bannanje Govindacharya. ಅವರು ಸರಸ್ವತಿಯನ್ನು ಜೀರ್ಣಿಸಿಕೊಳ್ತಾ ಇದ್ರು. ಸರಸ್ವತಿಯ ಸುಂದರವಾದಂಥ ಆ ಮಧುರವಾದಂಥ ವಚನಗಳನ್ನು ನುಡಿದು ನಮಗೆ ಹೇಳ್ತಾ ಇದ್ರು. ಎಂಥ ಅದ್ಭುತ! ಅವರ ದೇಹ ಸೌಷ್ಠವು ಕೂಡ ಅಷ್ಟೇ ಸುಂದರವಾಗಿತ್ತು. ಆ ಗಂಭೀರತೆ ನಮಗೆ ತಾಳಮದ್ದಳೆಯಲ್ಲಿ ಭೀಷ್ಮನ ಪಾತ್ರದಲ್ಲಿ ಶೇಣಿ ಮಾತಾಡಿದ ಹಾಗೆ, ಅಥವಾ ಸಾಮಗರು ಮಾತಾಡಿದ ಹಾಗೆ, ಅಥವಾ ಮಾಸ್ಟರ್ ಹಿರಣ್ಣಯ್ಯ ಅವರು ಕೈ ಮುಗಿತಾ ಇದ್ರು. ಯಾಕಂದ್ರೆ ಬನ್ನಂಜೆಯವರಲ್ಲಿ ಅಷ್ಟು ಒಂದು ಶಕ್ತಿ ಇತ್ತು ಅಂತ. ಅವರ ಅದ್ಭುತವಾದಂಥ ಅವರ ವೈಯಕ್ತಿಕ ಬದುಕಿಗಿಂತ ನಾವು ಅವರ ಜೀವನದಲ್ಲಿ ನಮಗೆ ಎಷ್ಟು ಸಿದ್ಧಾಂತವನ್ನು, ಧರ್ಮವನ್ನು, ಉಪನಿಷತ್ತನ್ನು ಕೊಟ್ಟಿದ್ದಾರೆ ಅನ್ನೋದು ಮುಖ್ಯವಾಗ್ತದೆ ಹೊರತು ಅವರ ವೈಯಕ್ತಿಕ ಜೀವನ ಮುಖ್ಯ ಆಗುವುದಿಲ್ಲ. ಅವರ ವೈಯಕ್ತಿಕ ಜೀವನವನ್ನು ಅವರು ಸಮಾಜಕ್ಕಾಗಿ ಅರ್ಪಣೆ ಮಾಡಿದ್ದಾರೆ, ಧರ್ಮಕ್ಕಾಗಿ ಅರ್ಪಣೆ ಮಾಡಿದ್ದಾರೆ. ಮತ್ತೊಂದು ಮಾತು ಹೇಳ್ತಾ ಇದ್ರು ನಮಗೆ ವೈಜ್ಞಾನಿಕವಾಗಿ, ಈ ದನ ಮತ್ತು ವೃಕ್ಷಗಳು, ಆನಂತರ ಮನುಷ್ಯ, ಇದರ ಬೆಳವಣಿಗೆ ಹೇಗೆ ಅಂತ ನಾವು ಬಾಲ್ಯದಲ್ಲಿ ಕೇಳಿದ್ವಿ, ಈಗಲ್ಲ, ಯೂಟ್ಯೂಬ್ ನೋಡಿ ಹೇಳಿದ್ದಲ್ಲ. ವಿಶೇಷವಾಗಿ ಅವರು ನಮಗೆ ಪ್ರವಚನದಲ್ಲಿ ನಮ್ಮ ಊರಿನಲ್ಲಿ ಹೇಳಿದ್ದು ಏನಂದ್ರೆ, ಸ್ವಸ್ತಿಕ ಸ್ವಸ್ತಿಕ ಹೇಗಿದೆ ಅಂತ ಹೇಳುವುದಕ್ಕೆ ಅವರು ಹೇಳಿದ್ರು, ಈ ವೃಕ್ಷ ಮೇಲೆ ಹೋಗ್ತದೆ, ಬೇರು ಕೆಳಗೆ ಇಳೀತದೆ. ಅದೇ ರೀತಿಯಾಗಿ ದನ ಅಡ್ಡಡ್ಡವಾಗಿ ಬೆಳೀತದೆ, ತಿನ್ನುವುದು. ನೋಡಿ, ಇದು ಸ್ವಸ್ತಿಕದ ಅಡ್ಡಗೆರೆ ಹಾಗೆ. ವೃಕ್ಷ ಕೆಳಗೆ ಹೋಗ್ತದೆ, ಅದು ಸ್ವಸ್ತಿಕದ ಕೆಳಗೆ ಹೋದ ಹಾಗೆ. ಆಮೇಲೆ ಮನುಷ್ಯ ಶೈಶವಾವಸ್ಥೆಯಲ್ಲಿ ಇರ್ತಾನೆ ಮತ್ತು ಅವನು ಊರ್ಧ್ವವಾಗಿ ಬೆಳೀತಾನೆ ಅಂತ. ಅವನ ಉದ್ದೇಶ ಮೋಕ್ಷವನ್ನು ಪಡೆಯುವುದು, ಹಾಗಾಗಿ ಅವನು ಊರ್ಧ್ವವಾಗಿ ಬೆಳೀತಾ ಇರ್ತಾನೆ ಅಂತ ಈ ಸ್ವಸ್ತಿಕಕ್ಕೆ ಉದಾಹರಣೆ ಕೊಟ್ಟದ್ದು ಅದ್ಭುತವಾಗಿದೆ. ಅದೇ ರೀತಿಯಾಗಿ ಅವರು ಹೇಳಿದ್ರು, ಕೆಟ್ಟದ್ದನ್ನು ಮಾತಾಡಬಾರ್ದಂತ. ಗಾಂಧಿಯ ಮೂರು ತತ್ವಗಳನ್ನ ಹೇಳ್ತಾ ಇದ್ರು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಹೇಳಬಾರ್ದು ಮತ್ತು ಕೆಟ್ಟದ್ದನ್ನು ನೋಡಬಾರ್ದು ಅಂತ. ಇದನ್ನು ಯಾರಿಗೆ ಹೇಳ್ತಾರೆ ಅಂದ್ರೆ, ಧೃತರಾಷ್ಟ್ರನ ಒಂದು ಕಥಾ ಸಂದರ್ಭದಲ್ಲಿ ಈ ವಿಶೇಷವಾಗಿ ಭೀಮನನ್ನು ಅಪ್ಪಿಕೊಳ್ಳುವಂತ ಒಂದು ಕತೆ. ಆಗ ಅವನಿಗೆ ಎಚ್ಚರಿಕೆ ಕೊಡ್ತಾನಂತೆ ಕೃಷ್ಣ, ಭೀಮನ ಹತ್ತಿರ ಭೀಮ ನೀನು ಹೋಗುವುದು ಬೇಡ, ಅವನಿಗೆ ಒಂದು ಹಿತ್ತಾಳೆಯ ಪ್ರತಿಕೃತಿಯನ್ನು ಕೊಟ್ಟು ಧೃತರಾಷ್ಟ್ರನ ಬಳಿಗೆ ಹೋಗುವಂತ. ಅವನು ಅಜಾನುಬಾಹು, ಬಹಳ ಶಕ್ತಿವಂತ, ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಅವನಲ್ಲಿದೆ ಧೃತರಾಷ್ಟ್ರನಲ್ಲಿ ಅಂತ. ಅವನಿಗೆ ಕಾಣುವುದಿಲ್ಲ, ಹಾಗಾಗಿ ಭೀಮನಷ್ಟೇ ಎತ್ತರದ ಒಂದು ದೇಹದ ಒಂದು ಪ್ರತಿಕೃತಿಯನ್ನು ಕೊಡುವಂತ ಅದನ್ನು ಅವನು ಅಪ್ಪಿಕೊಳ್ತಾನೆ. ಆಗ ಅದು ಚೂಡು ಚೂರು ಚೂರಾಗಿ ನುಚ್ಚು ನೂರಾಗಿ ಹೋಗುವಂಥ ಅದ್ಭುತವಾದಂಥ ವಿಚಾರಗಳನ್ನು ಹೇಳ್ತಾರೆ. ಮತ್ತೆ ಅವರು ಹೇಳ್ತಾರೆ, ಈ ರೀತಿಯ ಒಂದು ಪ್ರವಚನ ಶೈಲಿಯನ್ನು ಹೇಳಿದಾಗ ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯ ಐಪಾಡ್ ಇರಲಿಲ್ಲ, ಕಂಪ್ಯೂಟರ್ ಇರಲಿಲ್ಲ, ಲ್ಯಾಪ್ಟಾಪ್ ಇರಲಿಲ್ಲ, ಮತ್ತು ಹೇಗೆ ಈ ಪ್ರವಚನಗಳನ್ನು ಧಾರಣೆ ಮಾಡ್ತಾ ಇದ್ರು, ಆ ಧಾರಣಾ ಸಾಮರ್ಥ್ಯ ಇದನ್ನೆಲ್ಲ ನೋಡಿದಾಗ ಶ್ರುತವನ್ನು ಧಾರಣೆ ಮಾಡಿದಂಥ ಅದ್ಭುತ ಸ್ಮೃತಿ ಪರಂಪರೆಯಲ್ಲಿ ಕೊನೆಯ ಒಂದು ಕೊಂಡಿ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ, ಅದು Bannanje Govindacharya. ಅದ್ಭುತವಾಗಿ ನಮಗೆ ಇದರ ಸವಿ ಕೇಳಿದಾಗ ಎಷ್ಟು ಆನಂದ ಆಗ್ತಿತ್ತು ಅಂತ ಹೇಳಿದರೆ, ವಿಶೇಷವಾಗಿ ಅವರು ಹೇಳಿದರು ಕೆಟ್ಟದ್ದನ್ನು ಮಾತಾಡಬಾರ್ದು ಅಂತ. ಯಾಕಂದ್ರೆ ಈಗ ಕೆಟ್ಟದ ವಿಚಾರಗಳೆಲ್ಲ ವಾಟ್ಸಪ್ಪಲ್ಲಿ ಬಂದಿದೆ. ಅವ್ರು ಹೇಳ್ತಾ ಇದ್ರು ನಮ್ಮ ಎಲ್ಲ ಸಂಗ್ರಹವಾದಂತೆಲ್ಲ ಆಕಾಶದಲ್ಲಿದೆ ಅಂತ. ಯಾವಾಗ 90ರ ದಶಕದಲ್ಲಿ ಹೇಳಿದ್ದು. ಆಮೇಲೆ 2010ಕ್ಕೆ 2020ಕ್ಕೆ ಬರುವಾಗ ಮೊಬೈಲ್, ವಾಟ್ಸಪ್ ಎಲ್ಲ ಬಂದಿದೆ. ಆವಾಗ ಅವ್ರು ಹೇಳ್ತಾ ಇದ್ರು, ನೋಡಿ ನೀವು ಮಾತಾಡುವ ಎಲ್ಲ ವಿಚಾರಗಳು ಅದು ಹಿಡಿದಿಡ್ಲಿಕ್ಕೆ ಆಗ್ತದೆ, ದೃಶ್ಯಗಳನ್ನು ಹಿಡಿದಿಡ್ಲಿಕ್ಕೆ ಆಗ್ತದೆ ಅಂತ. ಆವಾಗ ಮೊಬೈಲ್ ಇಲ್ಲ, ವಾಟ್ಸಪ್ ಇಲ್ಲ. ಆ ಸಂದರ್ಭದಲ್ಲಿ ಬನ್ನಂಜೆ ವಿಜ್ಞಾನದ ಸತ್ಯವನ್ನು ಕೆದಕಿ ಕೆದಕಿ ಹೇಳಿದ್ರು. ಇದು ಈಗ ನಮ್ಗೆ ಅದ್ಭುತ ಅನ್ನಿಸ್ತದೆ. ಹೌದು, ಬನ್ನಂಜೆಯವರು ಆವಾಗ ಪ್ರವಚನದಲ್ಲಿ ಹೇಳಿ, ಯಾವಾಗ ಯಾವ ಸಂದರ್ಭ ಅಂದ್ರೆ ಶ್ರೀಕೃಷ್ಣನಿಗೆ ಒಂದು ವಿಶೇಷವಾದ ವಿರಾಟ್ ದರ್ಶನವನ್ನು ಮಾಡಿಸುವಂತಹ ಸಂದರ್ಭ, ದ್ರೌಪದಿಯ ವಸ್ತ್ರಾಪಹರಣ ಆದಂತಹ ಸಂದರ್ಭದಲ್ಲಿ ಇವನು ಬಂಧಿಸ್ಲಿಕ್ಕೆ ನೋಡ್ತಾನೆ. ಯಾರು? ಕೌರವ ಕೃಷ್ಣನನ್ನು. ಅದು ಆ ಸಂದರ್ಭದಲ್ಲಿ ಅವನು ಪಂಚಾತಿಕೆ ಮಾಡಲಿಕ್ಕೆ ಹೋಗುವುದು. ಆ ಸಂದರ್ಭದಲ್ಲಿ ಅವನು ಕೃಷ್ಣನನ್ನು ಬಂಧನ ಮಾಡುವಂತಹ ಸಂದರ್ಭದಲ್ಲಿ ಕೃಪಾ, ಭೀಷ್ಮ ಮೊದಲಾದವರಿಗೆ ಭಗವಂತನ ದರ್ಶನ ಆಗಬೇಕು. ಅಂಥ ಸಂದರ್ಭದಲ್ಲಿ ಆ ದರ್ಶನವನ್ನ ಮಾಡುವಂಥ ಸಂದರ್ಭ ಅವರು ಹೇಳ್ತಾರೆ. ಹೇಗೆ ಸಾಧ್ಯ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ಅವನಿಗೆ ಅಷ್ಟೊಂದು ದೊಡ್ಡ ದರ್ಶನವನ್ನು ಹೇಗೆ ಮಾಡಿದ್ದಾನೆ, ಅದರಲ್ಲಿರುವ ಚರಾಚರಗಳು ಎಲ್ಲವೂ ಹೇಗೆ ಕಾಣುವುದು ಅಂತ. ಆಗ ಅವರು ಹೇಳುವುದು, ನೋಡಿ ಅಕ್ಷರಗಳನ್ನೆಲ್ಲ ಹಿಡಿದಿಡ್ಲಿಕ್ಕೆ ಆಗ್ತದೆ. ಈಗ ತಂತುಗಳು ಇದರಲ್ಲಿ ಬರೆದನ್ನು ದೂರದರ್ಶನದಲ್ಲಿ ಹೇಗೆ ನೀವು ಚಿತ್ರದ ರೂಪಕ ನೋಡ್ತೀರಿ, ರೇಡಿಯೋ ತರಂಗಗಳ ಮೂಲಕ ಹೇಗೆ ಕೇಳ್ತೀರಿ, ಅದೇ ಮಾದರಿಯಲ್ಲಿ ಆ ಕಾಲದಲ್ಲಿ ಆಕಾಶವಾಣಿ, ಅಶರೀರವಾಣಿ, ಆಕಾಶವಾಣಿಯಲ್ಲಿ ಈಗ ನಾವು ಕೇಳಿದ ಹಾಗೆ ಅಶರೀರವಾಣಿಯಲ್ಲಿ ದಿವ್ಯ ದರ್ಶನದ ಮೂಲಕ ಭಗವಂತ ತೋರಿಸ್ತಾ ಇದ್ರಂತ. ಎಷ್ಟು ಅದ್ಭುತವಾಗಿ ಆ ಪ್ರಮೇಯಗಳನ್ನು ಸಂಸ್ಕಾರದಲ್ಲಿ ಅನಂತಮೂರ್ತಿಗಳು ಮಾಡಿದಂಥ ಪ್ರಶ್ನೆಗಳಿಗೆ you are ಅನಂತಮೂರ್ತಿಯವರು ಉತ್ತರ ಕೊಟ್ಟಿದ್ದಾರೆ ಸ್ವಾಮಿ. ಹಾಗಾಗಿ ನಮಗೆ ಅನೇಕ ರೀತಿಯ ದ್ವಂದ್ವ, ಬಂಡಾಯ, ದಲಿತ ಮೊದಲಾದ ಸಾಹಿತ್ಯಗಳಿಗೆ ನಾವು ಎಲ್ಲದಕ್ಕೂ ಮುಕ್ತವಾಗಿ ಹೋಗ್ತಾ ಇದ್ದವರು, ಈಗಲೂ ಹೋಗ್ತೇವೆ, ಕೇಳುವುದಕ್ಕೇನಂತೆ. ಈ ಭಾರತೀಯ ಸನಾತನ ಪರಂಪರೆಯ ವಿಶೇಷತೆಯೇ ಅದು. ಅದನ್ನು ನಾವು ಮುಕ್ತವಾಗಿ ಕೇಳಬೇಕು. ಅದಕ್ಕೆ ಮುಕ್ತವಾಗಿ ಮಂಥನ ಮಾಡಿ ಉತ್ತರ ಕೊಡತಕ್ಕಂಥ ಒಬ್ಬ ಅಸ್ತ್ರ ಯಾವುದು ಅಂದರೆ ಅದು ನಮಗೆ ಬನ್ನಂಜೆಯ ಅಸ್ತ್ರ, ಸಿದ್ಧಾಂತದ ಮೂಲಕ, ದರ್ಶನದ ಮೂಲಕ. ಹಾಗಾಗಿ ನಾವೆಲ್ಲ ಹೆಮ್ಮೆ ಪಡಬೇಕು. ಸನಾತನ ಧರ್ಮದ ಒಂದು ಶ್ರೇಷ್ಠತೆಯನ್ನು ಸಾರಿದವರು. ಆಧುನಿಕತೆಯಲ್ಲಿ ವಿಶೇಷವಾಗಿ ಈಗಿನ ಮಕ್ಕಳಿಗೆ ಉದಯವಾಣಿಯಲ್ಲಿ ಸಾಹಿತ್ಯದ ಸಿಂಚನವನ್ನು ಮೂಡಿಸಿ ಉದಯವಾಣಿಗೆ ಶ್ರೀಮಂತಿಕೆಯನ್ನು ತಂದುಕೊಟ್ಟವರ ಪಾಲಿನಲ್ಲಿ ದರ್ಶನ ಇರ್ಬೋದು, ಸಿದ್ಧಾಂತ ಇರ್ಬೋದು, ಅಥವಾ ಸಾಹಿತ್ಯ ಇರ್ಬೋದು, ಅದರಲ್ಲಿ ಬನ್ನಂಜೆಯವರ ಪಾಲು ಕೂಡ ಇದೆ. ಉದಯವಾಣಿ ಎಷ್ಟು ಬೆಳೆದಿದೆಯೋ ಅದರ ಹಿಂದೆ ಬನ್ನಂಜೆಯವರ ಜ್ಞಾನದ ಭಂಡಾರ ಅದಕ್ಕೆ ಸ್ಪರ್ಶ ಆಗಿದೆ. ಅಷ್ಟು ಮಾತ್ರ ಅಲ್ಲ, ವಿಶೇಷವಾಗಿ ಅವರು ಕವನಗಳನ್ನು ಬರಿತಾ ಇದ್ರು. ಅದು ಅಪರೂಪಕ್ಕೊಮ್ಮೆ ಬರಿತಾ ಇದ್ರು, ಆದರೆ ಅದ್ಭುತವಾಗಿ ಬರಿತಾ ಇದ್ರು. ವಿಶೇಷವಾಗಿ ಕೃಷ್ಣನ ಬಗ್ಗೆ ಮತ್ತು ಬಾಹುಬಲಿಯ ಬಗ್ಗೆ ಏನೋ ಒಂದು ಬರೆದದ್ದು ನೆನಪಿದೆ ನಮಗೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರ ಒಂದು ಅದ್ಭುತತೆ. ಮತ್ತು ಡಾಕ್ಟರ್ ಜೈದನ್ ಬೋಸ್ ಅಂತ ನಮ್ಮ ಮಠಕ್ಕೆ ಬರ್ತಾ ಇದ್ರು. ಅವರು ಯಾವಾಗ ಬಂದರು ಮೂಡುಬಿದ್ರಿಯಿಂದ ಮತ್ತೆ ಎಲ್ಲಿಗೆ ಅಂತ ಕೇಳಿದರೆ ನಾವು ಉಡುಪಿಗೆ, ಎಲ್ಲಿಗೆ? Bannanje Govindacharya ಬಳಿಗೆ ಹೋಗ್ತೇನೆ ಅಂತ ಹೇಳಿದರು. ಅವರು ಪ್ರೊಫೆಸರ್, ಮ್ಯೂನಿಚ್ ಯೂನಿವರ್ಸಿಟಿಯಲ್ಲಿ ಲೆಕ್ಚರ್ ಆಗಿದ್ದರು. ಮೈಸೂರು ವಿಶ್ವವಿದ್ಯಾಲಯದಲ್ಲೂ ಕೂಡ ಸ್ವಲ್ಪ ಸಮಯ ಇದ್ದರು. ಅವರು ಶ್ರವಣಬೆಳಗೊಳ ಸ್ವಾಮೀಜಿಯವರಿಂದ 90ರ ದಶಕದಲ್ಲಿ ಜೈನ ದೀಕ್ಷೆಯನ್ನು ಪಡೆದಿದ್ದರು. ಆಮೇಲೆ ಬನ್ನಂಜೆಯವರ ಒಂದು ವಿಶೇಷವಾದ ಪ್ರೇಮಕ್ಕೆ ಒಳಗಾಗಿ ಹಿಂದೂ ಮಾದರಿಯಲ್ಲಿ ಮದುವೆ ಕೂಡ ಆದಂಥ ಒಂದು ಉದಾಹರಣೆ ಇದೆ. ಹಾಗಾಗಿ ನಮಗೆ ಒಂದು ಅವಿನಾಭಾವ ಸಂಬಂಧ ಇದೆ ಬನ್ನಂಜೆಯವರಿಗೂ ನಮಗೂ. ಇಲ್ಲಿಂದ ಅವರು ಅಲ್ಲಿಗೆ ಹೋಗ್ತಾ ಇದ್ರು, ಅಲ್ಲಿಂದ ಇಲ್ಲಿ ಬರ್ತಾ ಇದ್ರು, ಹೀಗೆ. ಮತ್ತು ಬನ್ನಂಜೆಯವರ ಶ್ರೇಷ್ಠತೆ ಅಂದರೆ ಈ ಎಲ್ಲ ರೀತಿಯ ಆಧುನಿಕ ಪ್ರಜ್ಞೆಗಳನ್ನು ಇಟ್ಟು ಅವರು ಮಾತಾಡ್ತಾರೆ. ವರ್ತಮಾನವನ್ನು ಇಟ್ಟುಕೊಂಡು ಭೂತ ಮತ್ತು ಭವಿಷ್ಯತ್ತಿನ ನಿರ್ಮಾಣಕ್ಕೆ ಪ್ರೇರಣೆಯನ್ನು ಕೊಡ್ತಾ ಇದ್ರು ಅಂತ ಒಂದು ಅದ್ಭುತ ಚಿಂತಕ ಅವರು. ಹಾಗೆ దేవుಡು ಅಂತ ಇದ್ರು, ದೇರಾಜೆ ಅಂತ ಇವರು ಇದ್ರು, ನಮ್ಮಲ್ಲಿ DL ನರಸಿಂಹಾಚಾರ್ಯರು ಇದ್ರು, ಭೈರಪ್ಪನವರಿದ್ದರು, ಕಾರಂತರಿದ್ದರು. ಎಂಥ ಅದ್ಭುತವಾದಂಥ ಪ್ರತಿಭೆಗಳು ನಮ್ಮ ಕರಾವಳಿ ಕರ್ನಾಟಕದಲ್ಲಿ ಇದ್ದರು ಮತ್ತು ಉತ್ತರ ಕರ್ನಾಟಕದಲ್ಲಿದ್ದರು. ದೊಡ್ಡ ದೊಡ್ಡ ವಿದ್ವಾಂಸರ ಸಾಲಿಗೆ ಸರಿಸಮವೆನ್ನಿಸುವಂತೆ ಮಧ್ವಾಚಾರ್ಯರ ತತ್ವ ಸಿದ್ಧಾಂತಗಳನ್ನು ಅರಗಿಸಿ ಜಗತ್ತಿಗೆ ಪರಿಚಯ ಮಾಡಿದಂಥ ಕೆಲವೇ ಕೆಲವು ವಿದ್ವಾಂಸರಲ್ಲಿ Bannanje ಗೋವಿಂದಾಚಾರ್ಯರು ಒಬ್ಬರು ಅನ್ನೋದು ನಮಗೆ ಹೆಮ್ಮೆ ತರುವ ವಿಚಾರ. ಅನೇಕ ವಿದ್ವಾಂಸರಿರುವುದರಿಂದ ಎಲ್ಲವನ್ನೂ ಇವತ್ತು ಹೇಳುವುದಿಲ್ಲ, ನಾಳೆ ಬೇರೆ ಪುನಃ ಕರೆದಿದ್ದಾರೆ. ಹಾಗಾಗಿ ಕೇಳಬೇಕಂತ ಮನಸ್ಸಿದ್ದವರು ನಾಳೆ ಮಂಗಳೂರಿಗೆ ಬನ್ನಿ, ನಮ್ಮದು ಕೇಳಲಿಕ್ಕೆಲ್ಲ, ಬನ್ನಂಜೆಯವರ ಬಗ್ಗೆ ಕೇಳಲಿಕ್ಕೆ ಅಂತ ಹೇಳ್ತಾ, ವಿಶೇಷವಾಗಿ ಉಡುಪಿ ನಮಗೆ ಜಿ ವೆಂಕಟಸುಬ್ಬಯ್ಯನವರನ್ನು, ಹಾಮನಾಯಕರನ್ನು, ಮುರಾರಿ ಬಲ್ಲಾಳ್ರವರನ್ನು, ಮುರಳೀಧರ ಉಪಾಧ್ಯಾಯ ಹಿರಿಯಾಡ್ಕರವರನ್ನು, ಬನ್ನಂಜೆ ರಾಮಾಚಾರ್ಯರು ಅವರ ಅಣ್ಣ ಅವರನ್ನು ಕೂಡ ನಾವು ಮೂಡುಬಿದ್ರಿ ಮಠಕ್ಕೆ ಕರೆದಿದ್ದೇವೆ. 2 ಬಾರಿ ಬನ್ನಂಜೆಯವರು ನಮ್ಮ ಪಟ್ಟಾದ ಮೇಲೆ 2 ಬಾರಿ ನಮ್ಮ ಮಠಕ್ಕೆ ಬಂದು ಉಪನ್ಯಾಸ ನೀಡಿದ್ದಾರೆ. ಆ ಒಂದು ಪ್ರೀತಿ ಬಾಂಧವ್ಯದಿಂದ ನಮ್ಮ ಸಂಬಂಧ ಏನಂದರೆ, ಹಿಂದಿನ ಜನ್ಮದಲ್ಲಿ ಅವರು ನಮ್ಮ ಪ್ರವಚನ ಕೇಳ್ತಾ ಇರಬೇಕು, ಅದಕ್ಕೆ ಈ ಜನ್ಮದಲ್ಲಿ ನಾವು ಅವರ ಪ್ರವಚನವನ್ನು ಕೇಳ್ತಾ ಇದ್ದೇವೆ. ಮುಂದಿನ ಜನ್ಮದಲ್ಲೂ ಅವರೊಬ್ಬ ಒಳ್ಳೆಯ ಆಚಾರ್ಯರಾಗಿ ನಮ್ಮ ನಾಡಿನಲ್ಲಿ ಹುಟ್ಟಿ ಬರಲಿ. ಭಾರತಾಂಬೆಯ ಸಂಸ್ಕೃತಿ, ತತ್ವ, ಸಿದ್ಧಾಂತದ ಅನುಸಂಧಾನಗಳು ಇಂಥ ಆಚಾರ್ಯರಿಂದ ಬೆಳಗಲಿ ಅನ್ನುವ ಮಾತಿನೊಂದಿಗೆ ನಮ್ಮೆರಡು ಮಾತುಗಳಿಗೆ ಶಾಂತಿಯನ್ನು ಕೋರ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.